ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ಹೆಸರಿನಲ್ಲಿ ನೂರಾರು ಮಹಿಳೆಯರು ಹಾಗೂ ಯುವಕರಿಗೆ ಸರ್ಕಾರದ ಯೋಜನೆಗಳು ಹಾಗೂ ಸಾಲ ಕೊಡಿಸುವುದಾಗಿ ಟಿ ನರಸೀಪುರ ಟಿ ನರಸೀಪುರ ತಾಲೂಕಿನ ಕೊಳತೂರು ಗ್ರಾಮದ ಐನಾತಿ ಮಹಿಳೆ ಜ್ಯೋತಿ ಎಂಬಾಕೆ ಒಂದಲ್ಲ ಎರಡಲ್ಲ ಬರೋಬ್ಬರಿ ಇಪ್ಪತ್ತೇಳು ಲಕ್ಷ ರೂಗಳವರೆಗೆ ವಂಚನೆ ಮಾಡಿರುವ ಘಟನೆ ನಡೆದಿದೆ. ವಂಚನೆಗೊಳಗಾಗಿರುವ ಮಹಿಳೆಯರು ಹಾಗೂ ಯುವಕರು ತಲಕಾಡು ಪೊಲೀಸ್ ಠಾಣೆ ಮುಂದೆ ನ್ಯಾಯ ಕೊಡಿಸುವಂತೆ ಪ್ರತಿಭಟನೆ ನಡೆಸಿ ಪೊಲೀಸರ ಮೊರೆ ಹೋಗಿದ್ದಾರೆ.
ವಾಸ ಇರೋದು. ಈಗ ಇದೆಲ್ಲ ವಿಚಾರ ನನ್ನ ಗಮನಕ್ಕೆ ಬಂದು ನಾನು ಸಂಘಟನೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಮೈಸೂರು ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ಕರುನಾಡ ಕಾರ್ಮಿಕರ ವೇದಿಕೆ ಅಂತ. ಇವ್ರ ವಿಚಾರ ನನ್ನ ಗಮನಕ್ಕೆ ಬಂದ್ಮೇಲೆ ನಾನು ಏನಿದೆ ವಿಚಾರ ನೋಡ್ಕೊ ಬರೋಣ ಅಂತ ಇವತ್ತು ಬಂದಾಗ ಎಲ್ಲ ಮಾಹಿತಿ ಕೊಟ್ಟರು. ಇವ್ರಿಗೆ ಯಾರಿಗೂ ಎಜುಕೇಟೆಡ್ ಅಲ್ಲ, ಪ್ರತಿಯೊಬ್ರು ಇಲ್ಲೆಲ್ಲ ಅನಕ್ಷರಸ್ಥರೇ. ಇವ್ರು ಅನಕ್ಷರಸ್ಥರಾಗಿರೋದ್ರಿಂದ ಅವಳು ಏನ್ ಹೇಳ್ತಾಳೆ ಅದನ್ನ ನಂಬಿಟ್ಟು ಅವಳು ಪ್ರತಿ ಸಲ ಕೇಳ್ದದ್ದು ಆ ಸಂಘ ಈ ಸಂಘ ಅಂತ ಆಸೆ ಹುಡ್ಸಿ ಅವ್ರಿಗೆ ಇಲ್ಲ ಸಲ್ಲದೆಲ್ಲ ಆಸೆ ಹುಡ್ಸಿ ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡು ಒಬ್ರಿಗೂ ಲೋನು ಕೊಡ್ಸಿಲ್ಲ, ಏನು ಕೊಡ್ಸಿಲ್ಲ, ಮೋಸ ಮಾಡಿದಾಳೆ. ಅದು ಆರು ಲಕ್ಷ ಚಿಲ್ಲರೆ ಏಳು ಲಕ್ಷ ಆಗ್ಬೋದು, ಇನ್ನೂ ನಾವು ಲೆಕ್ಕಾಚಾರ ಹಾಕಿಲ್ಲ ಸರಿಯಾಗಿ. ಪ್ರತಿ ಒಂದು ಜನಾಂಗದವ್ರ ಹತ್ರನೂ ಕಲೆಕ್ಟ್ ಮಾಡಿದಾಳೆ. ಆದ್ರೆ ಬರೋ ಅಂತವ್ರು ನಮ್ ಜನಾಂಗದವ್ರು ಮಾತ್ರ ಇಲ್ಲಿ ಬಂದು ಇಲ್ಲಿ ವಿಚಾರಣೆ ಮಾಡ್ತಿರೋದು. ಬೇರೆ ಜನಾಂಗದವ್ರು ಬರಕ್ಕೆ ಎದ್ರುಕೊಂಡು ಅವಳು ಕ್ಯಾಸ್ಟ್ ಆ ಥರ ಇದೆ, ನಾವು ಹೋಗಲ್ ಕೊಟ್ರೆ ನಮ್ ವಿರುದ್ಧನೇ ಬರ್ಬೋದು ಅಂತ ಎದ್ರುಕೊಂಡು ಇನ್ನೂ ಸ್ವಲ್ಪ ಜನ ಬಂದೇ ಇಲ್ಲ. ಬಟ್ ಇಲ್ಲಿ ಬಂದಿರೋರಲ್ಲಿ ಪ್ರತಿಯೊಬ್ರಿಗೆ ಏನ್ ಹೇಳ್ತಾ ಇರೋದು, ಅವಳಿಂದ ನಮ್ಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಕೋತೀವಿ ಅಂತ ಎಲ್ಲಾ ಮಹಿಳೆಯರು ನಿಂತಿದ್ದಾರೆ. ದಯವಿಟ್ಟು ನೀವು ದಯಮಾಡಿ ಕೇಳ್ತಾ ಇದ್ದೀನಿ, ಮೀಡಿಯಾದವರು ಎಲ್ಲಾ ಕಡೆ ಅವಳನ್ನ ಪಬ್ಲಿಷ್ ಮಾಡಿ, ಅವಳು ಎಲ್ಲೂ ಯಾವ ಊರ್ ಗ್ರಾಮಕ್ಕೆ ಹೋಗಿ ಸೇರ್ಕೋಬಾರ್ದು, ಯಾರಿಗೂ ಅನ್ಯಾಯನೂ ಮಾಡಬಾರ್ದು ಅವಳು. ಆ ಥರ ನೀವು ದಯವಿಟ್ಟು ನ್ಯಾಯ ಕೊಡಿಸ್ಬೇಕು ಇಲ್ಲಿ ಜನಾಂಗದವ್ರಿಗೆ. ಪಾಪ ನಮ್ ಜನಾಂಗದವರು ಇಷ್ಟು ಯಾವ ಕಾಲದಲ್ಲಿ ಎಲ್ಲೋ ನೊಂದಿ ಬೆಂದಿ ಆ ಥರ ಆಗ್ತಿದ್ರು, ಈಗ ಈ ಕಾಲದಲ್ಲೂ ನಮ್ ಜನಾಂಗದವ್ರೆ ನಮಗೆ ಅನ್ಯಾಯ ಮಾಡಿ ಈ ಥರ ಮಾಡಿದಾರೆ ಅಂದ್ರೆ ಇದು ನಮ್ಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ದಯವಿಟ್ಟು ದೊಡ್ಡವ್ರ ಹೆಸರು ಹೇಳಿ ಈ ಥರ ಎಲ್ಲ ಅನ್ಯಾಯ ಮಾಡ್ತಿದ್ದಾಳಲ್ವಾ, ಅವಳಿಗೆ ನೀವು ಸರಿಯಾದ ಶಿಕ್ಷೆ ಕೊಡಿಸ್ಬೇಕು, ಕ್ರಮ ತಗೊಳ್ಳೇಬೇಕು. ಪೊಲೀಸರ ಹತ್ರ ಬಿಟ್ಟಿದ್ದು ಇದನ್ನ ಅವ್ರಿಗೆ ಹೇಳಿದೀವಿ, ಅವ್ರ ಗಮನಕ್ಕೆ ತಂದಿದೀವಿ. ಈಗ ಎಫ್ ಐ ಆರ್ ಮಾಡಿಸಿ ಕಾಪಿ ತಗೊಂಡೋಗಿ ಮುಂದೆ ಏನ್ ಮಾಡ್ಬೇಕು, ಎಸ್ ಪಿ ಸರ್ ಗಂಟ ಹೋಗ್ತೀವಿ, ಅವ್ರ ಡಿ ಎಸ್ ಪಿ ಗಂಟ ಹೋಗಿ ನಾವೇನ್ ವಿಚಾರಣೆ ಮಾಡಿಸ್ಬೇಕು ಮಾಡಿಸ್ತೀವಿ. ಇಲ್ಲಿಗೆ ಎಸ್ ಸಿ ಮಾದೇವಪ್ಪ ಅವರು ಬರ್ಬೇಕು, ಅವ್ರ ವಿಚಾರಕ್ಕೆ ಬಂದು ಇದಕ್ಕೆ ಏನಾಗಿದೆ ಅಂತ ನಮ್ಗೆ ಮಾಹಿತಿ ಕೊಡ್ಲೇಬೇಕು. ಇದನ್ನ ಅವರೇ ಇಂಟರ್ಫಿಯರ್ ಆಗ್ಬೇಕು, ಯಾಕಂದ್ರೆ ಅವ್ರ ವಿಚಾರನೇ ಇಲ್ಲಿ ಹೆಚ್ಚು ಬಂದಿರೋದು. ಅವ್ರ ವಿಚಾರ ಹೇಳ್ಕೊಂಡೆ ಪ್ರತಿಯೊಂದು ಜನಕ್ಕೂ ಮೋಸ ಮಾಡಿರೋದು. ಲೋನ್ ಕೊಡಿಸ್ತೀನಿ, ಎಸ್ ಸಿ ಮಾದೇವಪ್ಪ ಅವರು ನನ್ನ ಕೈಯಲ್ಲೇ ಇದ್ದಾರೆ ಅನ್ನೋ ತರ ಅವಳು ಎಲ್ಲಾರ್ಗೂ ಮಾತಾಡಿದಾಳೆ. ಕೇಳಿ ಬೇಕಾದ್ರೆ ನಾನು ಸುಳ್ಳು ಹೇಳ್ತೀನಿ ಅಂದ್ರೆ ಹೇಳಿದಾರ ಇಲ್ವಾ ಹೇಳಿ, ಎಲ್ಲಾರು ಎಲ್ಲಾರ್ಗೂ ಆ ತರ ಹೇಳಿದಾಳೆ. ಇದಕ್ಕೆ ಎಸ್ ಸಿ ಮಾದೇವಪ್ಪ ಅವರು ಬರ್ಬೇಕು, ಈ ವಿಚಾರಣೆಗೆ ಬಂದು ನಮ್ಗೆ ಸರಿಯಾದ ಮಾಹಿತಿ ಕೊಡ್ಬೇಕು, ಏನ್ ನಡೆದಿದೆ ಏನಾಗಿದೆ, ಇದಕ್ಕೆ ನ್ಯಾಯ ಅವರೇ ಕೊಡಿಸ್ಬೇಕು ಬಂದು ಅಷ್ಟೇ ಸ್ವಾಮಿ.
ಈಗ ಲೋನ್ ಪ್ರೋಸೆಸ್ ಬಗ್ಗೆ ಕೇಳಿದ್ರೆ ಏನು ಹೇಳ್ತಿದ್ದಾರೆ ಅವರು?
ಲೋನ್ ಪ್ರೊಸೆಸ್ ಬಗ್ಗೆ ಕೇಳಿದ್ರೆ ಆಗ್ತಾ ಇದೆ, ಕೊಡಿಸ್ತೀವಿ, ಇನ್ನೂ ಮುಂದೆ ಇದೆ ಪ್ರೊಸೆಸ್ ಇದೆ, ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ, ಕೊಡ್ತಾರೆ ಅಂತ ಅದೇ ತರ ಹೇಳ್ತಾರೆ. ಇವ್ರುಗಳೆಲ್ಲ ಕೊಡಿ, ಸಂಘ ಮಾಡಿ, ಮತ್ತೊಂದ್ ಮಾಡಿ, ಮತ್ತೊಂದ್ ಲಿಂಕ್ ಮಾಡಿ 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 ಮತ್ತೊಂದ್ ಮಾಡ್ತಾ ಇದ್ದಾಳೆ ಅವಳು. ಒಂದು ಅಂತ ಅಲ್ಲ, ಬೇರೆ ಬೇರೆ ತರ ಹೆಸರು ಇಟ್ಕೊಂಡು ಎಲ್ಲ ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೊಬಿಟ್ಟಿದ್ದಾಳೆ. ಈಗೆಲ್ಲ ದುಡ್ಡು ಅವಳ ಮೇಲೆ ಇದೆ, ಇವ್ರ ಹತ್ರ ಏನಿಲ್ಲ. ಇವ್ರು ಕೇಳಕ್ ಹೋದವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾಳೆ.
ಇದಲ್ದೇನೆ ಕೂಡ ಪಕ್ಕದ ಗ್ರಾಮಕ್ಕೆ ಹೋಗಿ ಪ- ಪಕ್ಕದ ಗ್ರಾಮಲ್ಲೂ ಇದೇ ಚಾಳಿ ಮಾತು
ಕೊಲೆ ಮಾಡಕ್ ಬಂದ್ರು, ಚುಚ್ಚಾಕ್ ಬಂದ್ರು ಅಂತ ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ.
ನಮ್ಮ ಪಕ್ಕದಲ್ಲಿರೋ
ದೊಡ್ಡಬಾಗ್ಲು ಮತ್ತೆ ಕಾರ್ಗಳಿ, ನರಿಪುರ, ಅಲ್ಲೂ ಮೂರ್ ನಾಲ್ಕು ಕಡೆ ಕಲೆಕ್ಟ್ ಮಾಡಿದ್ದಾರೆ.
ನರಿಪುರ ಕಲೆಕ್ಟ್ ಮಾಡ್ತಾ ಇದ್ದಾಳೆ ಅವರು.
ಅಲ್ಲಿ ತನಕ ವೆಯ್ಟ್ ಮಾಡ್ಬೇಕು ನೀವು. ಇನ್ನೊಂದ್ಸತ ಈ ಥರ ಯಾರಿಗೂ ದುಡುಕ್ಬೇಡಿ. ನಿಮ್ಮ ಊರಿನೆಲ್ಲ ಮುಖಂಡರಿದ್ದಾರೆ, ಅವ್ರ ಮಾತನ್ನ ಇವ್ರ ಮಾತನ್ನ ಕೇಳ್ದೇನೆ ನೀವು ದುಡುಕಿರೋದು ನಿಮ್ದು ಮೊದಲನೇ ತಪ್ಪು. ಅದರಿಂದ ಅದರಿಂದ ಮತ್ತೆ ತಪ್ಪು. ಅದಕ್ಕೆ ಇನ್ನೊಂದ್ಸತ ಯಾರು ಅಂತ ಕೇಳ್ಬೇಡಿ. ಯಾರು ಸಾಲ ಸುಮ್ಮನೆ ಅಂತ ಕೊಡೋದಿಲ್ಲ, ಮಾತ್ರ ಸಾಲ ಕೊಡ್ತಾರೆ. ಅದ್ರ ಬಗ್ಗೆ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ, ಏನು ತೊಂದರೆ ತಗೋಬೇಡಿ.
ಅವಳ ಎಸ ಅವಳ ಎತ್ತಿ ಗೊಂಬೆಯವ್ರನ್ನ ಕುಂಡಿಸ್ಮಲ್ಲ ಸ ಅತ್ತ ನಮ್ ತಲೆನ ಬೋಳ್ಸ್ಬಿಟ್ಟ ಸಾವ.
ಆ ತಪ್ಪು ನಿಮ್ದಾಗಿದೆ.
ತಲೆ ಬೋಳ್ಸ್ತ ಸಾ, ತಲೆ ಬೋಳ್ಸ್ತ ಸಾ.
ಏನ್ ಗೊತ್ತಾ ಸರ್, ಪ್ರತಿಯೊಬ್ರು ಈಗ ರೈತರು ಜನ ಸರ್, ಗಂಡ ಮಕ್ಕಳು ಪ್ರತಿಯೊಬ್ರು ಕೂಲಿ ಮಾಡ್ತಾರೆ.
ಯಾರು ಹೆಂಗಸ್ಗಳು ಒಬ್ರು ಮಾತಾಡ್ತಾರೆ.
ಕೂಲಿ ಮಾಡಿ ಪ್ರತಿಯೊಬ್ರು ತಿನ್ನೋರು. ಅಂತವ್ರ ಹತ್ರ ಇವಳು ದುಡ್ಡು ಇಸ್ಕೊಂಡು ಮೋಸ ಮಾಡಿ ಇವ್ರಿಗೆ ಒಂದ್ ಅಕ್ಷರ ಏನಂದ್ರೆ ಏನ್ ಓದಕ್ ಬರಲ್ಲ ಇಲ್ಲಿರೋರ್ಗೆ ಪ್ರತಿಯೊಬ್ರಿಗೆ. ಲೋನ್ ಕೊಡಿಸ್ತೀನಿ, ಅದ್ ಕೊಡಿಸ್ತೀನಿ ಅಂತ ಇಲ್ದಿರೋ ಸಲ್ದರ ಆಸೆಗಳನ್ನ ಹುಟ್ಟಿಸಿ ಮೋಸ ಮಾಡಿ ಆ ಜನಗಳಿಗೆ ಪುನಃ ಅವ್ರ ವಿರುದ್ಧ ಹೋಗಿರೋರ್ಗೆಲ್ಲ ಸೇರಿಸಿ ಕಂಪ್ಲೇಂಟ್ ಕೊಟ್ಟು ಇಲ್ಲಿಲ್ಲ ಸಲ್ದ ಆರೋಪ ಮಾಡಿ ತೊಂದರೆ ಕೊಡ್ತಿದ್ದಾಳಲ್ವಾ. ಇವತ್ತು ಅವಳನ್ನ ಕರ್ಸಿ ವಿಚಾರಣೆ ಮಾಡಿ ಅವಳ ಮೇಲೆ ಎಫ್ I R ಮಾಡಿ ಯಾವುದೇ ರೀತಿ ಅವಳಿಗೆ ಇನ್ನೂ ಒಂದು ಜನಕ್ಕೂ ಅವಳ ಕಡೆಯಿಂದ ತೊಂದರೆ ಆಗ್ಬಾರ್ದು. ಹಂಗೆ ನೀವು ಸೆಕ್ಯೂರ್ ಮಾಡಬೇಕು. ನಮ್ಮ ಜನಗಳಿಗೆ ಸೆಕ್ಯೂರ್ ಕೊಡ್ಬೇಕು ಹೊರತು ಅವಳಿಗೆ ಸೆಕ್ಯೂರ್ ಕೊಡಬೇಡಿ. ಏನಕ್ಕೆ ಸರ್ ದೊಡ್ಡವ್ರ ಹೆಸರು ಹೇಳ್ತಾಳೆ ಅವಳು? ಎಸ್ ಸಿ ಮಾದೇವಪ್ಪರ ಹೆಸರು ಹೇಳಕ್ಕೆ ಏನ್ ರೈಟ್ಸ್ ಇದೆ ಅವಳಿಗೆ? ಕಾನೂನಲ್ಲಿ ಏನ್ ರೈಟ್ಸ್ ಇದೆ? ಅವರು ಒಬ್ರು ಗಣ್ಯ ವ್ಯಕ್ತಿ, ಗಣ್ಯ ವ್ಯಕ್ತಿ ಹೆಸರು ಇಟ್ಕೊಂಡು ಪ್ರತಿಯೊಬ್ರಿಗೂ ಅನ್ಯಾಯ ಮಾಡ್ತಿದ್ದಾಳಲ್ಲ ರೈತರಿಗೆ, ಏನಕ್ಕೆ ಮಾಡ್ತಿದ್ದಾಳೆ? ಆ?
ಮನೇಲಿ ಗಂಡದ್ರು ಅಥವಾ
ಆ? ಈಗ ಇವರೆಲ್ಲ ವಿಷ ಕುಡಿಬೇಕು ಅಂತ ಕೂತಿದಾರಲ್ಲ, ಅವರೆಲ್ಲ ಅವ್ರಿಗೆಲ್ಲ ಏನ್ ಕೊಡ್ತೀರಾ ನ್ಯಾಯ ನೀವು?
ಚೇರ್ಮನ್ ಕೇಳ್ಕೊಂಡು ಅಥವಾ ನಿಮ್ಮ ಯಜಮಾನರು ಕೇಳ್ಕೊಂಡು ಮುಂದುವರಿಬೇಕಾಯ್ತು.
ಅವ್ರಿಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಮಾಡ್ಬಿಟ್ಟಾರೆ ತಪ್ಪು ಈಗ. ಹೌದು.
ಸರಿಪಡಿಸ್ಬೇಕು, ಟೈಮ್ ಆಗುತ್ತೆ.
ಸರ್, ಇನ್ನೊಂದು
ಅವಳ ಟೈಮ್ ಬರಗಂಟ ನೀವು ಅವಳ ಮನಗ ಯಾರನ್ನು ಕಳಿಸ್ಬೇಡಿ.
ಯಾರು ಸೆಕ್ಯೂರ್ ಕೊಡಕ್ ಹೋಗ್ಬೇಡಿ.
ನಮ್ಮ ಗ್ರಾಮಕ್ಕೆ ಆಗಂತ ಆದಂತ ಅನ್ಯಾಯ ಬೇರೆ ಗ್ರಾಮಗಳಿಗೂ ಆಗ್ತಾ ಇದೆ.
ಬೇರೆ ಗ್ರಾಮ್ಗೆ ಆಗ್ತಾ ಇದೆ.
ಬೇರೆ ಗ್ರಾಮದಲ್ಲಿ ಹೋಗಿ ಅವರು ವಸೂಲಿ ಮಾಡ್ತಿದ್ದಾರೆ ಅಂತ ನಮಗೆ ಗಮನಕ್ಕೆ ಬಂದಿದೆ.
ಗಮನ ಇಟ್ಟು ನೀವು ವಿಚಾರಣೆ ಮಾಡ್ಬೇಕದ್ನ.
ಹರಿಪುರಕ್ಕೆ ಹೋಗಿದ್ದಾಳೆ, ಬೇರೆ ಬೇರೆ ಗ್ರಾಮಗಳಿಗೆ ಈಗಾಗಲೇ ಈ ಕಡೆ ಎಮ್ಗೆ ಆ ಸೈಡ್ ಎಲ್ಲ, ಮಾನಹಳ್ಳಿ ಆ ಸೈಡ್ ಎಲ್ಲ ಹೋಗ್ತಾ ಇದ್ದಾಳೆ ಅಂತ ದುಡ್ಡ ಕಲೆಕ್ಟ್ ಮಾಡ್ತಿದ್ದಾಳೆ. ದಯಮಾಡಿ ಅವಳಿಂದ ಮುಗ್ಧ ಜನರಿಗೆ, ಅದರಲ್ಲೂ ರೈತ ಮಹಿಳೆಯರಿಗೆ ಅನ್ಯಾಯ ಆಗ್ತಿದೆ.
ಯಾವುದೇ ರೀತಿ ಅನ್ಯಾಯ ಆಗ್ಬಾರ್ದು.
ದಯಮಾಡಿ ಅವಳನ್ನ ಸ್ಟೇಷನ್ ತಗೊಂಡ್ಬಂದು ಕಾನೂನು ರೀತಿ ಕ್ರಮ ಜರುಗಿಸಿ ಅವಳಿಗೆ ಬೇರೆ ರೈತಾಪಿ ಜನಗಳಿಗೆ ಅನ್ಯಾಯ ಆಗದಂಗೆ ದಯಮಾಡಿ ನೋಡ್ಕೋಬೇಕು ಅಂತ ತಮ್ಮನ್ನ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ನಾನು ಪತ್ರಕರ್ತರಿಗೆ ಕೇಳ್ಕೊಳ್ಳೋದು ಒಂದೇ, ಅವಳನ್ನ ವಿಡಿಯೋ ಮಾಡಿ ಪ್ರತಿಯೊಬ್ಬರಿಗೂ ಸೋಷಿಯಲ್ ಮೀಡಿಯಾಗ ಹಾಕಿ ಯಾರಿಗೂ ಅವಳಿಂದ ತೊಂದರೆ ಆಗ್ಬಾರ್ದು, ಅಕ್ಕಪಕ್ಕ ಹಳ್ಳಿಗೆ ಅವಳಿಂದ ಅನ್ಯಾಯ ಆಗ್ಬಾರ್ದು. ಇಷ್ಟು ಜನ ಈಗ ವಿಷ ಕುಡಿಯೋ ಸ್ಥಿತಿಯಲ್ಲಿ ಇದಾರಲ್ಲ, ಅವಳ ಅನ್ಯಾಯ ಮಾಡಿದ್ರಲ್ಲ, ಅವಳನ್ನ ಕರೆಸಿ ಎದುರಿಗೆ ವಿಚಾರಣೆ ಮಾಡಬೇಕು. D C S P sir ಎಲ್ಲ ಬಂದು ಈ ವಿಚಾರಣೆಗೆ ಬಂದು ನಮ್ಗೆ ವಿಚಾರಣೆ ನ್ಯಾಯ ಕೊಡಿಸ್ಲೇಬೇಕು. ಅವಳನ್ನ ಯಾವುದೇ ಕಾರಣಕ್ಕೂ ಅಲ್ಲಿವರೆಗೂ ನಾವು ಬಿಡಲ್ಲ, ಆಯ್ತಾ? ಅವಳು ಯಾವುದೇ ಕಾರಣಕ್ಕೂ ಊರೊಳಗೆ ಸೆಕ್ಯೂರಿಟಿ ನೀವು ಕೊಡಂಗಿಲ್ಲ ಸರ್. ಸೆಕ್ಯೂರ್ ಊರ್ ಜನಕ್ಕೆ ನೀವು ಸೆಕ್ಯೂರಿಟಿ ಕೊಡಬೇಕು ಸರ್. ವಿಷ ಕುಡಿಯಕ್ ನಿಂತಿರೋದು ಇವ್ರು, ಅವಳಲ್ಲ ಸರ್. ಅವಳು ಅನ್ಯಾಯ ಮಾಡ್ಬಿಟ್ಟು ಸೆಕ್ಯೂರಿಟಿ ತಗೊಂಡ್ ಸೇಫ್ ಆಗಿ ಮನೇಲಿ ಇದ್ದಾಳೆ. ಇವ್ರುಗಳು ಏನ್ ಮಾಡ್ಬೇಕೀಗ? ಇವ್ರುಗಳು ಎಲ್ಲಿ ಹೋಗ್ಬೇಕು ಹೇಳಿ?
ಆಯ್ತು, ಈಗ
ಅದನ್ನ ನೀವು ಕರೆಕ್ಟ್ ಆಗಿ ವಿಚಾರಣೆ ಮಾಡಿ ಅವಳನ್ನ ಕರ್ಸ್ಲೇಬೇಕು, ಎಫ್ I R copy ಮಾಡ್ಬೇಕು, ಕೊಡ್ಲೇಬೇಕು ಸರ್. ಇನ್ನ ರೈತರ ಮಕ್ಕಳು ಸರ್, ಒಂದ್ ಕೂಲಿ ನಾಲ್ಕು ಜನ ಮಕ್ಕಳು, ಆ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾಳಲ್ಲ, ಅವ್ರು ಏನ್ ಮಾಡ್ಬೇಕು? ಅಮ್ಮ ವಿಷ ಕುಡಿತೀನಿ ಅಂತ ನಿಂತಿದ್ದಾರೆ ಇವಾಗ.
ಇವಾಗ ಕಂಪ್ಲೇಂಟ್ ಕೊಟ್ಟಿರೋದು ಈಗ ಕೊಟ್ಟಿರೋದು ಐದು ನಿಮಿಷ ಆಗಿದೆ. ಅದು ಓದಿ ನಾವು ಡೀಟೇಲ್ ಆಗಿ ಮೇಲಧಿಕಾರಿ ತಿಳಿಸಿ ಕಾನೂನಿದೆ ಕ್ರಮ ಕೈಗೊಳ್ತೀವಿ. ಅದು ಬಿಟ್ಟು ಕಾನೂನಿಗೆ ಯಾರು ದೊಡ್ಡವರಲ್ಲ, ನಿಮ್ಗೆ ಗೊತ್ತಿದೆ. ಅದನ್ನು ಪದೇ ಪದೇ ನಾವು ಹೇಳ್ತಾ ಇರ್ತೀವಿ.
ಗಳಗ್ ಮಾತ್ರ ಕಳಿಸ್ಬೇಡ್ರಿ ಪೊಲೀಸ್.
ಪೊಲೀಸವ್ರನ್ನ ಅವಶ್ಯಕತೆ ಇದ್ರೆ ಮಾತ್ರ.
ಪೊಲೀಸ್ನವ್ರು ಫೋನ್ ಮಾಡ್ತಾಳೆ, ಅಲ್ಲಿ ಹೋಗ್ರಿ ಜ್ಯೋತಮ್ಮ ತಮ್ಕಂದ್ರಿ, ಅಲ್ಲಿ ಬಂದು ಕೂತ್ಕೊಳ್ಳಿ.